ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮಾರ್ಚ್ 24. ಭಾರತೀಯ ಜನತಾ ಪಾರ್ಟಿ mysuru ನಗರ ಮತ್ತು ಗ್ರಾಮಾಂತರ ಜಿಲ್ಲೆಯ ಪರಿಶಿಷ್ಟ ಪಂಗಡಗಳ ಮುನ್ನಡೆ ಸಮಾವೇಶ ಕಾರ್ಯಕ್ರಮವನ್ನು ನಗರದ ನಂಜುಮಳಿಗೆಯಲ್ಲಿರುವ ನೆರಂಬಳ್ಳಿ ಕಲ್ಯಾಣ ಮಂಟಪದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಎಸ್ಟಿ ಮೋರ್ಚಾದ ರಾಜ್ಯಾಧ್ಯಕ್ಷರಾದ ಬಂಗಾರು ಹನುಮಂತ, mysuru ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಚಾಮರಾಜನಗರದ ಬಿಜೆಪಿ ಅಭ್ಯರ್ಥಿ ಬಾಲರಾಜ್, ಬಿಜೆಪಿಯ ನಗರಾಧ್ಯಕ್ಷರಾದ ಎಲ್ ನಾಗೇಂದ್ರ, mysuru ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಎಲ್.ಆರ್. ಮಹದೇವಸ್ವಾಮಿ, ಮಾಜಿ ಸಂಸದ ಪ್ರತಾಪ್ ಸಿಂಹ, ಶಾಸಕರಾದ ಟಿಎಸ್ ಶ್ರೀವತ್ಸ, mysuru ವಿಭಾಗ ಪ್ರಭಾರಿ ಮೈವಿ ರವಿಶಂಕರ್, ಮಾಜಿ ಸಚಿವರಾದ ರಾಮದಾಸ್, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಸಿದ್ದರಾಜು, ಜಂಗಲ್ ಅಂಡ್ ರೆಸಾರ್ಟ್ನ ಮಾಜಿ ಅಧ್ಯಕ್ಷರಾದ ಅಪ್ಪಣ್ಣ, ಮಾಜಿ ಮಹಾಪೌರರಾದ ಶಿವಕುಮಾರ್, ಕೇಂದ್ರ ಪರಿಹಾರ ಸಮಿತಿಯ ಮಾಜಿ ಅಧ್ಯಕ್ಷರಾದ ರಾಮಚಂದ್ರ, ಜಿಲ್ಲಾ ಉಪಾಧ್ಯಕ್ಷರಾದ ಮಲ್ಲೇಶ್, ಚಾಮರಾಜನಗರ ಜಿಲ್ಲೆ ರಾಜ್ಯ ಉಪಾಧ್ಯಕ್ಷರಾದ ಜಯಸುಂದರ್, ಎಸ್ಟಿ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷರಾದ ಶ್ರೀಮತಿ ಮಂಜುಳಾ, ಎಸ್ಟಿ ಮೋರ್ಚಾ ಆರ್ ಸುಂದರ್, ಪಡವಾರಳ್ಳಿ ರಾಮಕೃಷ್ಣ, ಮಹೇಶ್ ನಾಯಕ್ ರವರು ಸೇರಿದಂತೆ ಸಮುದಾಯದ ಹಲವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರ ಜನ್ಮದಿನಾಚರಣೆಯನ್ನು ಕೇಕ್ ಕತ್ತರಿಸುವ ಮೂಲಕ ಆಚರಣೆ ಮಾಡಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಾಯಿತು.
ನಾಯಕರ ಸಮಾವೇಶ ನಡೀತಿದೆ, ಹೇಗೆ ಅನಿಸ್ತು?
ಬಹಳ ಸಂತೋಷ. ನೀವು ನೋಡಿದಿರಿ, ಉತ್ಸಾಹದಿಂದ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ ಮತ್ತೆ ಒಳ್ಳೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅವ್ರು ಎಲ್ಲರನ್ನು ಚಿರಋಣಿಯಾಗಿದ್ದೀವಿ, ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ.
ಬರ್ತಡೇ ಕೂಡ ಆಚರಣೆ ಮಾಡಿದ್ದಾರೆ, ಹೇಗೆ ಅನಿಸ್ತದೆ ಸರ್ ಇಲ್ಲಿ ನಿಮ್ಮ?
ಅದೇ ಬಹಳ ಇವತ್ತು ಇಷ್ಟು ಒಂದು 10 ಜನದಾಗಿದೆ, ಒಳ್ಳೆ ಅನುಭವ ಆಗಿದೆ. ಎಲ್ಲರೂ ಒಂದು ಆನಂದದಿಂದ ಭಾಗವಹಿಸ್ತಾ ಇದ್ದಾರೆ. ಒಂದು ಒಳ್ಳೆ ವಾತಾವರಣ ಬಂದಿದೆ ಇಲ್ಲಿ ಅಂತ.
ರೆಸ್ಪಾನ್ಸ್ ಹೇಗಿದೆ ಸರ್ ಎಲ್ಲ ಕಡೆ?
ಒಳ್ಳೆ ಪ್ರತಿಕ್ರಿಯೆ, ಬಹಳ ಒಳ್ಳೆಯದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಾ ಕನ್ನಡದ ಕುವರ ಕುವರ ಕುವರ, ಬಯಸುವೆ ನಿಮ್ಮ ಪ್ರೀತಿಯ, ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ. ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ. ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಪ್ರೀತಿಯ ಈ
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.